ವೀಕ್ಷಕರೇ, ನಾವಿವತ್ತು ಸಕ್ಕರೆ ಪೊಂಗಲ್ ಯಾವ ರೀತಿ ಮಾಡೋದು, ತುಂಬ ರುಚಿಯಾಗಿ ಮತ್ತು ಇನ್ಸ್ಟೆಂಟಾಗಿ ತುಂಬ ಬೇಗ ಮಾಡಬೇಕು ಅನ್ನೋರು ಈ ವಿಡಿಯೋನ ತಪ್ಪದೆ ನೋಡಬೇಕು. ಮಾಡೋದು ತುಂಬ ಸುಲಭ, ತುಂಬ ಕಡಿಮೆ ಪದಾರ್ಥಗಳಲ್ಲಿ ಈ ಸ್ವೀಟ್ ಸಕ್ಕರೆ ಪೊಂಗಲ್ನ ಮಾಡ್ಕೊಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಾನು ಕಡಿಮೆ ಪದಾರ್ಥದಲ್ಲಿ ಯಾವ ರೀತಿ ಪೊಂಗಲ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವಂತೂ ನಿಜವಾಗ್ಲೂ ಒಂದ್ಸಲಿ ಮಾಡ್ಕೊಂಡ್ರಿ ಅಂದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಇದು ಮಾಡೋದು ಹೇಗೆ, ಬೇಕಾಗಿರೋ ಪದಾರ್ಥಗಳೇನು ಅಂತ ನಾವು ನೋಡ್ಕೊಳ್ಳೋಣ. ತುಂಬ ಕಡಿಮೆ ಪದಾರ್ಥಗಳು ಬೇಕಾಗಿರೋದ್ರಿಂದ ಮಾಡೋದು ಸಹ ತುಂಬ ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ನಮಗೆ ಮುಖ್ಯವಾಗಿ ತುಪ್ಪ ಬೇಕಾಗುತ್ತೆ, ಎಣ್ಣೆನೂ ಸಹ ಬಳಸ್ಬೋದು. ಹಾಗೂ ದ್ರಾಕ್ಷಿ, ಗೋಡಂಬಿ, ನಾನಿಲ್ಲಿ ಒಂದೇ ಒಂದು ಖರ್ಜೂರ ತೊಗೊಂಡಿದ್ದೀನಿ, ಒಣ ಖರ್ಜೂರ, ಇದೆಲ್ಲ ಸಹ ನಮಗೆ ಬೇಕಾಗುತ್ತೆ. ಇನ್ನು ಹೆಸರುಬೇಳೆ, ಮುಖ್ಯವಾಗಿ ಹೆಸರುಬೇಳೆ ಇದ್ರೇ ಅದು ಪೊಂಗಲ್ ಅನ್ನೋದು ತುಂಬ ರುಚಿಯಾಗಿರೋದು. ಅಕ್ಕಿ 3/4 ಕಪ್ಪಷ್ಟು, ಸಕ್ಕರೆ 1 ಕಪ್ಪಷ್ಟು, ಹಾಗೂ ಏಲಕ್ಕಿ ಒಂದು 3-4 ಏಲಕ್ಕಿ ಆದರೆ ನಮಗೆ ಪುಡಿ ಮಾಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಅಂಟಿಸ್ಕೊಂಡು ನಾನು ಇಲ್ಲಿ ಒಂದು ಚಿಕ್ಕ ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ನಾನಿಲ್ಲ ತುಂಬ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಒಂದು ಸಣ್ಣ ಕುಕ್ಕರ್ ಆದರೆ ಸಾಕಾಗುತ್ತೆ. ಕುಕ್ಕರಲ್ಲಿ ಮಾಡೋದ್ರಿಂದ ನಮಗೆ ಅನ್ನ ಹಾಗೂ ಹೆಸರುಬೇಳೆ ಅನ್ನೋದು ತುಂಬ ಬೇಗ ಸ್ಮ್ಯಾಶ್ ಆಗುತ್ತೆ, ನಮಗೆ ತಿನ್ನೋಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಈಗ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪನ ಸೇರಿಸಿದ್ದೀನಿ. ತುಪ್ಪದಲ್ಲಿ ಮೊದಲಿಗೆ ದ್ರಾಕ್ಷಿ, ಗೋಡಂಬಿ ಹಾಗೂ ಖರ್ಜೂರ. ನಾನು ಖರ್ಜೂರ ಆಪ್ಷನ್ ನೀವು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಬರೀ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಂಡ್ರೂ ಸಾಕಾಗುತ್ತೆ. ಇದನ್ನೆಲ್ಲ ಫ್ರೈ ಮಾಡಿ ಸೈಡ್ಗೆ ತೆಗೆದಿಕ್ಕೊಳ್ತಾ ಇದ್ದೀನಿ. ನಂತರ ಅದೇ ತುಪ್ಪದಲ್ಲಿ ಹೆಸರುಬೇಳೆ, ತುಂಬ ಚೆನ್ನಾಗಿರೋದು, ಫ್ರೆಶ್ ಆಗಿರುವಂಥದ್ದು, ನೋಡೋಕ್ಕೆ ಚೆನ್ನಾಗಿರಬೇಕು ಆ ಥರದ್ದು ಹೆಸರುಬೇಳೆ ಒಂದು 3/4 ಕಪ್ಪಷ್ಟು. ಅಕ್ಕಿ ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅದೇ ಪ್ರಮಾಣದಲ್ಲಿ ಹೆಸರುಬೇಳೆನೂ ತೊಗೊಂಡಿದ್ದೀನಿ. ಈ ಹೆಸರುಬೇಳೆನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀರನ್ನ ಸೇರಿಸಬಾರ್ದು ಯಾವುದೇ ಕಾರಣಕ್ಕೂ. ಈ ರೀತಿ ತುಪ್ಪದಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಇದೆಲ್ಲ ಸಹ ಎಣ್ಣೆಯಲ್ಲಿ ತುಪ್ಪದಲ್ಲಿ ನಮಗೆ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರಬೇಕು. ಆವಾಗ ಸುವಾಸನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅನ್ನೋದು. ಒಂದು ಕಪ್ ತಿನ್ನೋರು 2 ಕಪ್ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಯಾವಾಗೇ ಪೊಂಗಲ್ ಮಾಡಿದ್ರೂ ಹೆಸರುಬೇಳೆ ಎಷ್ಟು ಹಾಕ್ತೀರೋ ಅಕ್ಕಿನೂ ಅಷ್ಟೇ ಸೇರಿಸ್ರಿ, ಆವಾಗ ನಿಮಗೆ ರುಚಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ 3/4 ಕಪ್ಪಷ್ಟು ಅಕ್ಕಿನ ತೊಳೆದು ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆಗೆ, ಬೇರೆ ಪಾತ್ರೆ ನಾನು ಬದಲಾಯಿಸ್ತಾ ಇಲ್ಲ. ಈಗ ಇದಕ್ಕೆ ನೀರನ್ನ ನಾವು ಯಾವ ಪ್ರಮಾಣದಲ್ಲಿ ತಗೊಂಡಿರ್ತೇವೋ ಅದೇ ಪ್ರಮಾಣದಕ್ಕಿಂತ ಒಂದು ಗ್ಲಾಸ್, ನಾವಿಲ್ಲಿ 3/4 ಗ್ಲಾಸ್ 3/4 ಗ್ಲಾಸ್ ಅಂದರೆ 1.5 ಗ್ಲಾಸ್ ನಮಗೆ ಇಲ್ಲಿ ಹೆಸರುಬೇಳೆ ಹಾಗೂ ಅಕ್ಕಿ ಆಗುತ್ತೆ. ಇಲ್ಲಿ 3 ಗ್ಲಾಸಷ್ಟು ನೀರು ಜೊತೆಗೆ 1 ಗ್ಲಾಸ್ ಎಕ್ಸ್ಟ್ರಾ ಅಂದರೆ 4 ಗ್ಲಾಸ್ ನಾವು ನೀರನ್ನ ಸೇರಿಸ್ಬೇಕಾಗುತ್ತೆ. ಆವಾಗ ಮಾತ್ರ ನಮಗೆ ಸ್ಮೂತಾಗಿ ಬರೋದಿಲ್ಲ, ಅಂದರೆ ಅನ್ನ ಥರ ಉದುರುದ್ರಾಗುತ್ತೆ. ಆವಾಗ ನಮಗೆ ಅದು ಪೊಂಗಲ್ ಆಗಲ್ಲ, ಬದಲಾಗಿ ಅನ್ನ ಥರ ಆಗೋಗ್ಬಿಡುತ್ತೆ, ಗಟ್ಟಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಅಥವಾ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾನು ಗಸಗಸೆ ಸೇರಿಸ್ತಾ ಇಲ್ಲ. ಬರೀ ಮನೇಲಿ ಈ ಇನ್ಸ್ಟೆಂಟಾಗಿ ಬರೀ ಯಾವಾಗಲೂ ಜಾಮೂನು ಅಥವಾ ಇದು ಬೇರೆ ಏನಾದರೂ ಸ್ವೀಟ್ ಪಾಯಸ ಎಲ್ಲ ಮಾಡ್ಕೊತಿರ್ತೀರ. ಪೊಂಗಲ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಅಂತ ಅನಿಸೋರು ಈ ವಿಡಿಯೋ ನೋಡಿದ್ರೆ ಈಸಿಯಾಗಿ ಮಾಡ್ಕೊಬೋದು. ತುಂಬ ಕಡಿಮೆ ಪದಾರ್ಥಗಳಲ್ಲಿ ಮಾಡ್ಕೊಬೋದು. ತುಂಬ ರುಚಿಯಂತೂ ಕಾಂಪ್ರಮೈಸ್ ಆಗೋದೇ ಬೇಕಾಗಿಲ್ಲ, ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ನಾವು 2 ವಿಸಿಲ್ ಕೂಗಿಸ್ಕೊಳ್ಳೋಣ. ವಿಸಿಲ್ ಕೂಗಿದ್ಮೇಲೆ ಇದು ತಣ್ಣಗೆ ಆರಲಿಕ್ಕೆ ಬಿಡಬೇಕಾಗುತ್ತೆ. ನಾವು ಒಂದು ವಿಸಿಲೆಲ್ಲ ಸಹ ಅದರಲ್ಲಿರೋ ಹಬೆ ಅಥವಾ ಬಿಸಿ ಎಲ್ಲ ಕಮ್ಮಿ ಆಗಬೇಕು. ಆಮೇಲೆ ನಾವು ಇದನ್ನು ತೆಗಿಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಬಾರ್ದು. ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಈಗ ಇದೆಲ್ಲ ಸಹ ನಮಗೆ ಚೆನ್ನಾಗಿ ರೈಸ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ಸ್ಮೂತಾಗೂ ಬಂದಿದೆ, ನೀವು ನೋಡ್ಬೋದು. ಈಗ ಇದಕ್ಕೆ ನಾನು ಇಲ್ಲಿ 1 ಕಪ್ಪಷ್ಟು ಸಕ್ಕರೆನ ಸೇರಿಸಿದ್ದೀನಿ. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಸೇರಿಸ್ಕೊಬೋದು, ಅಥವಾ ಕಮ್ಮಿ ಬೇಕು ಅನ್ನೋರು ಕಮ್ಮಿನ ಸೇರಿಸ್ಕೊಬೋದು. ನಾನಿಲ್ಲಿ ಈಕ್ವಲ್ ಆಗಿ ಅಂದರೆ ಮೀಡಿಯಮ್ ಸ್ವೀಟ್ ಇರೋ ಅಷ್ಟು ಸೇರಿಸಿದ್ದೀನಿ. ಈಗ ನೋಡ್ಬೋದು ನೀವು ಸಕ್ಕರೆನ ಸೇರಿಸಿದ ಮೇಲೆ ಯಾವ ರೀತಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊತಿದೆ ಮತ್ತು ಹೇಗೆ ಕರಗ್ತಾ ಇದೆ ಸಕ್ಕರೆ ಅಂತ. ನೀವು ಬೇಕಾ ಬೆಲ್ಲನ ಹಾಕ್ಕೊಬೋದು. ನಾನಿಲ್ಲಿ ತೋರಿಸ್ತಾ ಇರೋದು ಸಕ್ಕರೆ ಪೊಂಗಲ್ ಆಗಿರೋದ್ರಿಂದ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಬೆಲ್ಲನೂ ಇದೇ ಪ್ರೊಸೆಸ್ಸಲ್ಲಿ ಬೆಲ್ಲನೂ ಸೇರಿಸ್ಕೊಬೋದು. ಈಗ ನಾನಿದು ಕೊನೆಯದಾಗಿ ಒಂದು ಕುದಿ ಕುದಿಸ್ಕೊಂಡು ನಾವು ದ್ರಾಕ್ಷಿ ಗೋಡಂಬಿನ ಸೇರಿಸಿದ್ರೆ ಸಾಕಾಗುತ್ತೆ. ನಾನು ಖರ್ಜೂರ ಇಲ್ಲಿ ಆಪ್ಷನ್ ನಿಮಗೆ ಇದ್ದರೆ ಸೇರಿಸ್ರಿ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಕೊನೆಯದಾಗಿ ಏಲಕ್ಕಿ ಪುಡಿನ ಮಾಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಸ್ಟವ್ ಮೇಲಿಟ್ಟು ಮತ್ತೆ ಕುದಿಸ್ಕೋಬೇಕಾಗುತ್ತೆ. ಆಗ ಎಲ್ಲ ಈಕ್ವಲಾಗಿ ಸಕ್ಕರೆ ಕರಗಿ ನಮಗೆ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿದ್ರೆಲ್ಲ ವೀಕ್ಷಕರೇ, ಎಷ್ಟು ಬೇಗ ಅಂದರೆ ಎಷ್ಟು ಬೇಗ ಮಾಡಿದ್ವಿ ಸ್ವೀಟ್ ಪೊಂಗಲ್, ಸಕ್ಕರೆ ಪೊಂಗಲ್. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.